ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ನಮ್ಮ ಭೂಮಿ ನಮ್ಮ ಹಕ್ಕು ಘೋಷಣೆಯೊಂದಿಗೆ ತುಮಕೂರು ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ತುಮಕೂರಿನ ಟೌನ್ಹಾಲ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತುಮಕೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿಶಂಕರ್, ಶಾಸಕರಾದ ಜ್ಯೋತಿ ಗಣೇಶ್, ಮಾಜಿ ಶಾಸಕ ಎಂಡಿ ಲಕ್ಷ್ಮೀನಾರಾಯಣ್, ಮುಖಂಡರುಗಳಾದ ವಿನಯ್ ಬಿದರೆ, ದಿಲೀಪ್ ಕುಮಾರ್, ಶಿವಪ್ರಸಾದ್, ಬೆಳ್ಳಿ ಲೋಕೇಶ್, ರವೀಶ್, ಅಂಬಿಕಾ ಹುಲಿನಾಯ್ಕರ್ ಸೇರಿದಂತೆ ಬಿಜೆಪಿ ಮುಖಂಡರುಗಳಾದ ರೈತ ವಿರೋಧಿ ಸಿದ್ದರಾಮಯ್ಯ ಮತ್ತು ಸಚಿವ ಜಮೀರ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ಮುಖಂಡರುಗಳು ಟೀಕಾ ಪ್ರಹಾರ ನಡೆಸಿದರು. ರೈತರ ಮಠಮಾನ್ಯಗಳ ಹಾಗೂ ಜನಸಾಮಾನ್ಯರ ಭೂಮಿಗಳನ್ನು ಕಬಳಿಸುತ್ತಿರುವ ಕಾಂಗ್ರೆಸ್ ಪ್ರಾಯೋಜಿತ ವಕ್ಫ್ ಅಕ್ರಮದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗಿ ರದ್ದುಗೊಳಿಸಬೇಕು ಅಂತ ಆಗ್ರಹಿಸಿದರು.
ಸರ್ಕಾರ ಮೈನಾರಿಟಿ ತುಷ್ಟೀಕರಣಕ್ಕೋಸ್ಕರ ಇವತ್ತು ರೈತರ ಜಾಗ, ದೇವಸ್ಥಾನಗಳ ಜಾಗ, ಮಠಗಳ ಜಾಗವನ್ನು ಕೂಡ ಇವತ್ತು ವಕ್ಫ್ಗೆ ವರ್ಗಾವಣೆ ಮಾಡಕ್ ಹೊರಟಿದ್ದಾರೆ. ಇದನ್ನ ವಿರೋಧಿಸಿ ರಾಜ್ಯಾದ್ಯಂತ ಹಲವಾರು ದಿವಸಗಳಿಂದ ಇವತ್ತು ಬಿಜೆಪಿ ಹೋರಾಟ ಮಾಡ್ಕೊಂಡ್ ಬಂದಿದೆ. ಇದಕ್ಕೆ ಪೂರಕವಾಗಿ ಕೇಂದ್ರದಲ್ಲಿರುವಂತಹ ನರೇಂದ್ರ ಮೋದಿ ಸರ್ಕಾರ ಕೂಡ ವಕ್ಫ್ ಬಿಲ್ ಅನ್ನ ತಂದು ಈ ವಕ್ಫಿಂದ ಏನು ಈ ಆಸ್ತಿಗಳಿದ್ದು, ನಮ್ಮ ದೇವಸ್ಥಾನಗಳ ಜಮೀನು ಇರ್ಬೋದು, ಮಠಮಾನ್ಯಗಳ ಆಸ್ತಿ ಇರ್ಬೋದು, ಇವೆಲ್ಲವನ್ನೂ ಕೂಡ ಸಪರೇಟ್ ಮಾಡೋದಕ್ಕೆ ಇವತ್ತು ನರೇಂದ್ರ ಮೋದಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವರಿಗೆ ಡೆವಲಪ್ಮೆಂಟ್ ಶೂನ್ಯ. ಇವತ್ತು ನಾವ್ ಹೇಳೋದಿಲ್ಲ, ಜನ ಹೇಳ್ತಿದ್ದಾರೆ, ಕಾಂಗ್ರೆಸ್ ಶಾಸಕರೇ ಹೇಳ್ತಿದ್ದಾರೆ, ಇವತ್ತು ಡೆವಲಪ್ಮೆಂಟ್ ಶೂನ್ಯ, ಜನರನ್ನ ಫೇಸ್ ಮಾಡಕ್ ಆಗ್ತಿಲ್ಲ ಶಾಸಕರುಗಳು, ಇವರು ಓಟ್ಗೋಸ್ಕರ.
ಸಾರ್ವಜನಿಕ ಹಿತಾಸಕ್ತಿ ಮತ್ತು ರೈತರ ಹಿತಾಸಕ್ತಿಯನ್ನು ಮರೆತು ಯಾವುದೇ ಆ ವಿಚಾರಗಳಿಗೆ ಗಮನ ಕೊಡದಲೆ ಯಾವುದೋ ಒಂದು ಸಮುದಾಯವನ್ನ ತುಟ್ಟೀಕರಣ ಮಾಡ ಮಾಡುವಂತ ರೀತಿನಲ್ಲಿ ಆಡಳಿತವನ್ನು ಮಾಡ್ತಿರೋದು ತಮಗೆಲ್ಲ ಗೊತ್ತಿದೆ. ಇವತ್ತು ಅನೇಕ ಸಮಸ್ಯೆಗಳು, ಉದಾಹರಣೆಗೆ ಈ ಸ್ವತ್ತು ಅಂತಕ್ಕಂಥದ್ದನ್ನ ಜಾರಿಗೆ ತಂದ್ರು. ಎಲ್ಲೂ ಕೂಡ ಆ ಈ ಸ್ವತ್ತು ಮಾಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ. ಸಾವಿರಾರು ಕೇಸ್ಗಳು ಪೆಂಡಿಂಗ್ ಇದಾವೆ. ಯಾವುದೋ ಮದುವೆ ಮಾಡಬೇಕು, ಸಾಲ ತಗೋಬೇಕು ಅಂದ್ರೆ ಅವನ ಕೈಲಿ ಆಗ್ತಿಲ್ಲ. ಅತ್ಯಂತ ಕೆಟ್ಟದಾಗಿ ಆಡಳಿತವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇನ್ನು ಗ್ರಾಹಕರ ಪಡಿತರ ಚೀಟಿ, ನಾವು ಅನರ್ಹರಿಗೆ ಕಾರ್ಡ್ ಕೇಂದ್ರ ಸರ್ಕಾರದ ಪಾಲಿಸಿ ಮಾಡಿದೆ ಅಂತೇಳಿ ಅನರ್ಹರಿಗೆ ತೆಗೆದಾಕ್ತೀವಿ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಕಾರ್ಗಳಿರೋರ್ಗೆ ಬಿಟ್ಟಿದ್ದಾರೆ.
ರೈತರ ಜಮೀನುಗಳು ರೋಗದಂತೆ ಬಿಜೆಪಿ ಹೋರಾಟ ನಡೆಸಲಿದೆ ಅಂತ ಶಾಸಕ ಜ್ಯೋತಿ ಗಣೇಶ್ ಟೀಕಿಸಿದರು. ಪ್ರತಿಭಟನೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಭಿತ್ತಿಫಲಕ ಹಿಡಿದು ಘೋಷಣೆಗಳನ್ನು ಕೂಗಿದ್ರು. N S Maruti Prasad, Amoggh T V, Tumakuru. ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ವನಮಹೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಶಿಕ್ಷಣ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ತುಮಕೂರು ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜಾ, ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯನ್ನು ತ್ಯಜಿಸಿ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸುವ ಮೂಲಕ ಪರಿಸರವನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಹೊಣೆ. ಪರಿಸರ ಮಾಲಿನ್ಯದಿಂದ ಜೀವ ಸಂಕುಲಗಳಿಗೆ ಹಾನಿ ಉಂಟಾಗ್ತಾ ಇದ್ದು, ಪ್ಲಾಸ್ಟಿಕ್ ಬದಲಿಗೆ ಜೈವಿಕ ವಸ್ತುಗಳನ್ನು ಬಳಸಬೇಕು ಅಂತ ಕರೆ ನೀಡಿದರು.
Carry your own bags. ತಾವೆಲ್ಲರೂ ನೋಡಿರ್ಬೋದು, ಕ್ಯಾರಿ your own bags ಅಂತ ಎಲ್ಲರೂ ಪ್ರಚಾರ ಮಾಡ್ತಾ ಇದ್ದಾರೆ. ಆಮೇಲೆ ಪ್ರಾಪರ್ ಡಿಸ್ಪೋಸಲ್ ಆಫ್ ವೇಸ್ಟ್. ನಮ್ಮ ವೆಹಿಕಲ್ಸ್ ಬರುತ್ತೆ, ಗಾರ್ಬೇಜ್ ವೆಹಿಕಲ್ಸ್ ಬರುತ್ತೆ ಕಾರ್ಪೊರೇಷನ್ದು. ತಾವು ಸೆಗ್ರಿಗೇಟ್ ಮಾಡಿ ತಾವು ಕೊಡಬೇಕು, wet waste and dry waste. So ತಾವು wet waste and dry waste segregate ಮಾಡಿ ಕೊಟ್ರೆ ನಾವು ಅದು proper scientific disposal of waste ಮಾಡ್ತೀವಿ. ಇಲ್ಲಾಂದ್ರೆ ತಾವು ಎಲ್ಲಂದ್ರೆ ಇಲ್ಲಿ ಪ್ಲಾಸ್ಟಿಕ್ ನ ಬಿಸಾಕೋದು, ಡ್ರೈನ್ಸ್ ಅಲ್ಲಿ ಹಾಕೋದು, ಸೊ ಡ್ರೈನ್ಸ್ ಎಲ್ಲ ಚೋಕಪ್ ಆಗುತ್ತೆ. ಅಂಡ್ ತಮಗೆ ಗೊತ್ತಿದೆಯಾ, ಚೆನ್ನೈಯಲ್ಲಿ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ rain water harvesting is compulsory. Without rain water harvesting ಅಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಮಹಾನಗರ ಪಾಲಿಕೆಯಲ್ಲೂ ಸಹ ಇದು ಜನರಲ್ ಬಾಡಿಯಲ್ಲಿ ಮೂವ್ ಆಗಿತ್ತು, but it is not being followed. So we are also trying to follow it. So ಪ್ರತಿ ಮನೆಯಲ್ಲಿ ಒಂದು rain water harvesting is in very important. ಮಳೆ ಬಂದಾಗ ಆ ನೀರೆಲ್ಲ ಶೇಖರಣೆ ಆಗಿ, so there is recharge of ground water. Plus you can use that water for your other purpose, like gardening ಆಗಿರಲಿ, ಟು ವಾಶ್ your car, ನಿಮ್ಮ ಏನು ಪ್ರಿಮೈಸಸ್ ಎಲ್ಲ ವಾಶ್ ಮಾಡೋದಕ್ಕೆ. ಸೊ ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ಚೇಂಜಸ್ ನಾವು ಮಾಡ್ಕೊಂಡು ಬಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಅದು ದೊಡ್ಡದಾಗುತ್ತೆ. Even it could be.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ್ದ ಸಸಿ ನೆಡುವ ಹಾಗೂ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದ ಪ್ರೇರಕ ಭಾಷಣಕಾರ ಡಾಕ್ಟರ್ ಪೃಥ್ವಿರಾಜ್, ತುಮಕೂರು ವಿಜ್ಞಾನ ಕೇಂದ್ರದ ಅಧ್ಯಕ್ಷ ಮುರಳಯ್ಯ, ಉಪಾಧ್ಯಕ್ಷ ಸಿ ಯತಿರಾಜ್, ಟಿಡಿಸಿಸಿಐ ಅಧ್ಯಕ್ಷ ಟಿಜೆ ಗಿರೀಶ್, ಸಿದ್ದನಗೌಡ ವೈ ಪಾಟೀಲ್, ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಹಾಜರಿದ್ದರು. ತುಮಕೂರಿನ ಕೆಇಬಿ ಇಂಜಿನಿಯರ್ಸ್ ಅಸೋಸಿಯೇಷನ್ ಸಭಾಂಗಣದಲ್ಲಿ ಕರ್ನಾಟಕ ಕಾರ್ಯನಿರತ ದಿನಪತ್ರಿಕೆಗಳ ಸಂಪಾದಕರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ, ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಪ್ರಜಾಪ್ರಭುತ್ವದ ವ್ಯವಸ್ಥೆಯ ನಾಲ್ಕು ಅಂಗಗಳಲ್ಲಿ ಒಂದಾಗಿರುವ ಪತ್ರಿಕಾ ರಂಗದ ಮೇಲೆ ಸಾಮಾಜಿಕ ಜವಾಬ್ದಾರಿ ಬಹಳಷ್ಟಿದೆ. ಹಾಗಾಗಿ ಪತ್ರಿಕೆಗಳಲ್ಲಿ ಬರೆಯುವ ಒಂದೊಂದು ಅಕ್ಷರವೂ ಸಮಾಜದ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಇದನ್ನು ಅರಿತು ಪತ್ರಕರ್ತರು ವಸ್ತುನಿಷ್ಠ ಸತ್ಯವರದಿಗಳನ್ನು ಒತ್ತು ನೀಡಬೇಕು ಎಂದು ಸಲಹೆ ನೀಡಿದರು.
ಜನಕ್ಕೆ ತಿಳಿಸ್ಬೇಕು.
ಅಂತ ಈ ಮುಖಾಂತರ ಹೇಳ್ತಾ, ತಮ್ಮ ಸಂಘದ ಮಂಜುನಾಥ್ ಎಲ್ಲಾದ್ರೂ ಕೇಳ್ತಾ ಇದ್ರು, ನಮ್ಗೊಂದು ಕಾರ್ಡ್ ವಿತರಣೆ ಮಾಡಿಸ್ಕೊಡಿ ಹೆಲ್ತ್ ಚೆಕಪ್ಗೆ, ಮತ್ತೆ ಏನಾದ್ರೂ ಹೆಲ್ತ್ ಕಾರ್ಡ್ ತರದ್ದು ಒಂದು ಮಾಡ್ಕೊಡಿ ಅಂತ ಹೇಳಿದ್ರೆ, ಆ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡಿ ಮಂಜುನಾಥ್ ನಿಮ್ಮ ಸಂಘದವರು ಎಲ್ಲರ ಜೊತೆ ಚರ್ಚೆ ಮಾಡಿ ಎಲ್ಲ ಏನು ಪ್ರತಿನಿಧಿಗಳು ಯಾರ್ಯಾರಿದ್ದೀರಾ ಅದೆಲ್ಲ ಐಡೆಂಟಿಟಿ ಕಾರ್ಡ್ ತಗೊಂಡ್ಬಂದ್ರೆ ಅವ್ರಿಗೆ ಒಂದು ರೀತಿಯಾದ ಉಚಿತ ಚಿಕಿತ್ಸೆಗಳು ಮತ್ತೆ ಕೆಲವು ಹೈಯರ್ ಟೆಸ್ಟ್ಗಳಲ್ಲಿ ಕಮ್ಮಿ ಟ್ರೀಟ್ಮೆಂಟ್ ಅನ್ನು ಕೊಡೋದಕ್ಕೂ ನಮ್ಮ ಆಸ್ಪತ್ರೆ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಏನ್ ಮಾಡ್ಬೇಕು ಅಂತ ಅನ್ನೋದನ್ನ ನಾನು ಚರ್ಚೆ ಮಾಡ್ತೀನಿ. ನಿಮ್ಮ ಏನು ಸಂಘದ ಅಧ್ಯಕ್ಷರು ಮತ್ತೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಒಂದು ಕಾರ್ಡ್ ಅನ್ನ ವಿತರಣೆ ಮಾಡೋದಕ್ಕೆ ನಾವು ಸಹಕಾರ ಇದು ಮಾಡ್ತೀನಿ.
ತುಮಕೂರಿನ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಗರದ ಬಿಜಿಆರ್ ವೃತ್ತದಲ್ಲಿ ಚನ್ನಪಟ್ಟಣ, ಶಿಗ್ಗಾಂವ್ ಹಾಗೂ ಸಂಡೂರಿನ ಉಪಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ ಜಯಭೇರಿ ಸಾಧಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಿಸಲಾಯಿತು.
ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಾದ ಚನ್ನಪಟ್ಟಣ, ಶಿಗ್ಗಾಂವ್ ಹಾಗೂ ಸಂಡೂರಿನ ಉಪಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ ಜಯಭೇರಿ ಸಾಧಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ನೇತೃತ್ವದಲ್ಲಿ ವಿಜಯೋತ್ಸವವನ್ನು ಆಚರಿಸಿದ್ರು. ಬಳಿಕ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ಕಾಂಗ್ರೆಸ್ನ ಗ್ಯಾರಂಟಿಗಳು ಜನರ ಮನ ತಲುಪಿದೆ. ಬಿಜೆಪಿಗರು ಸುಖಾಸುಮ್ಮನೆ ಟೀಕೆ ಮಾಡುತ್ತಾ ಬಂದಿದ್ದರು, ಆದರೆ ಇಂದು ನಮ್ಮನ್ನ ಜನ ಕೈ ಹಿಡಿದಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ
ಏನು ಈ ದಿನ ಬಂದಂತ ಚುನಾವಣಾ ಫಲಿತಾಂಶ, ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ಮತವನ್ನು ಪಡೆದು ಜಯಶೀಲರಾಗಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂತ ಜನಗಳ ತೀರ್ಪು ಅಂತ ನಾವಾದ್ರೂ ಭಾವಿಸಿದ್ದೀವಿ. ಏನು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಪರಮೇಶ್ವರ್ ಅವರು ಎಲ್ಲರ ಒಂದು ನೇತೃತ್ವದಲ್ಲಿ ಈ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ವಿರೋಧಿ ಪಕ್ಷಗಳಾದಂಥ ಜೆಡಿಎಸ್ ಮತ್ತು ಬಿಜೆಪಿನವರು ನಾವು ಒಂದು ಕ್ಷೇತ್ರ ಗೆಲ್ಲೋದಿಲ್ಲ, ಮೂರು ನಾವೇ ಗೆಲ್ಲಿತೀವಿ ಅಂತ ಹೇಳ್ಕೊಂಡು ಅದು ಸರ್ಕಾರದ ಮೇಲೆ ಕೆಟ್ಟ ಒಂದು ಸಂದೇಶ ಬರೋ ರೀತಿ ಅವರು ಆರೋಪಗಳನ್ನು ಮಾಡ್ತಿದ್ರು. ಇವತ್ತು ಅವರೆಲ್ಲ ಆರೋಪಗಳಿಗೂ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಏನು ಮತದಾರ ಪ್ರಭುಗಳು, ಏನು ಕರ್ನಾಟಕದ ಅಖಂಡ ಕರ್ನಾಟಕ ಇವತ್ತು ಸರ್ಕಾರ ಬೆಂಬಲಿಸಿದೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮಧ್ಯ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮೈಸೂರು ಕರ್ನಾಟಕ ಇರ್ಬೋದು, ಮೂರು ಕರ್ನಾಟಕದಾಗ ಮೂರು ಕ್ಷೇತ್ರ ಇವತ್ತು ಜೈಬೇರಿಯನ್ನು ಬಾರಿಸಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು.
ಇವತ್ತ ಏನು ಮೂರು ಕ್ಷೇತ್ರ ಸಹ ಮೂರು ಕ್ಷೇತ್ರ ಸಹ ಕಾಂಗ್ರೆಸ್ ಜಯಬೇರಿ ಬೆಳೆಸಿದ್ರೆ ನಮ್ಮ ಸಿದ್ದರಾಮಯ್ಯ ಕೊಟ್ಟಂತ ಐದು ಗ್ಯಾರಂಟಿಗಳು, ಅದೇ ರೀತಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಪ್ರತಿ ಕ್ಷೇತ್ರದಲ್ಲೂ ಸಹ ಮನೆ ಮನೆ ಥರ ಮಾಡಿ ಅಲ್ಲೇ ಮಲಗಿ ಅಲ್ಲಿ ಏನು ಬೇಕು, ಜನಗಳ ಕಷ್ಟ ಏನಿದೆ, ಸುಖ ಏನಿದೆ ಅದು ಅನುಭವಿಸ್ಕೊಂಡು ಬಂದಂತ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ರೀತಿ ನಮ್ಮ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಶಾಸಕರುಗಳು ಸ್ವಂತ ಚುನಾವಣೆ ಅಂತ ತಿಳ್ಕೊಂಡು ಆ ಕ್ಷೇತ್ರಗಳು ಕೆಲಸ ಮಾಡಿದ್ದಾರೆ. ಅದರ ಫಲವಾಗಿ ಈ ಸಲ ಮೂರು ಮೂರು ಕ್ಷೇತ್ರಗಳು ಸಹ ನಾವು ಜಯಬೇರಿ ಗಳಿಸಿದ್ವಿ. ಅದರಿಂದ ಮುಂದಿನ ಪೀಳಿಗೆ, ಈಗ ನಮ್ಮ ಯುವ ಪೀಳಿಗೆ ಏನಿದೆ, ಮುಂದಿನ ಎಲೆಕ್ಷನ್ಗಳು ಯಾವುದೇ ಚುನಾವಣೆ ಬರಲಿ, ಸ್ಥಳೀಯ ಸ್ಥಳೀಯ ಚುನಾವಣೆ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕ್ ಪಂಚಾಯತ್ ಆಗಲಿ, ಮಹಾನಗರ ಪಾಲಿಕೆ ಆಗಲಿ, ನಮ್ಮ ಯುವಕರಿಗೆಲ್ಲ ಒಂದು ಸ್ಫೂರ್ತಿದಾಯಕ ಆಗಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ನಮ್ಮ ತಾಯಿ ಪಕ್ಷ ಅಂತ ಘೋಷಣೆ ಮಾಡ್ಕೊಂತ ಇವತ್ತಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡಿತೀವಿ. ಕಾಂಗ್ರೆಸ್ ಅಂತ ನಮ್ಮ ಯುವಕರು ಯಾವ ಯುವಕರು ಯಾವತ್ತೂ ಸಹ ಅದನ್ನ ಎದೆ ತಟ್ಟಿ ಹೇಳ್ಕೊಂಡು ನಮ್ಮ ಜೈ ಕಾಂಗ್ರೆಸ್.
ಈ ವೇಳೆ ಕಾಂಗ್ರೆಸ್ನ ಮಾಜಿ ಸದಸ್ಯ ನಯಾಜ್ ಮುಜೀಬ್, ಮಾಜಿ ಸದಸ್ಯ ಮಹೇಶ್, ಕೆಪಿಸಿಸಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿಜಯಲಕ್ಷ್ಮಿ, ಜಿಲ್ಲಾ ವಕ್ತಾರೆ ಸುಜಾತ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ತುಮಕೂರು ಜಿಲ್ಲೆ ತಿಪಟೂರು ನಗರದ ವಿವಿಧ ಬಡಾವಣೆಗಳಲ್ಲಿ ಶಾಸಕರ ವಿಶೇಷ ಅನುದಾನದಲ್ಲಿ ಎರಡು ಕೋಟಿ ಐವತ್ತು ಲಕ್ಷ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಕೆ ಷಡಕ್ಷರಿ ಗುದ್ದಲಿ ಪೂಜೆ ನೆರವೇರಿಸಿದರು. ತಿಪಟೂರು ನಗರದ ವಾರ್ಡ್ ನಂಬರ್ ಮೂರರ ಚಿಕ್ಕ ಮಾರ್ಕೆಟ್ನಿಂದ ಕರೋನೇಷನ್ ರಸ್ತೆಯವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ, ವಾರ್ಡ್ ನಂಬರ್ ಏಳರಲ್ಲಿ ಮೂರು ಮತ್ತು ನಾಲ್ಕು ರಸ್ತೆ ಅಭಿವೃದ್ಧಿ ಕಾಮಗಾರಿ, ವಾರ್ಡ್ ನಂಬರ್ ಹದಿಮೂರರಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸೇರಿದಂತೆ ಕುಡಿಯುವ ನೀರಿನ ಯೋಜನೆಯಲ್ಲಿ ಬಿಟ್ಟು ಹೋಗಿರುವ ವಾರ್ಡ್ಗಳಿಗೆ ನೀರು ಪೂರೈಕೆ ಹಾಗೂ ಹಲವು ಅಭಿವೃದ್ಧಿ ಯೋಜನೆಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಶಾಸಕ ಕೆ ಷಡಕ್ಷರಿ ಮಾತನಾಡಿ, ತಿಪಟೂರು ನಗರದಲ್ಲಿ ಸುಮಾರು ಎರಡು ಕೋಟಿ ಐವತ್ತು ಲಕ್ಷ ವಿವಿಧ ಕಾಮಗಾರಿಗಳಿಗೆ ಶಾಸಕರ ವಿಶೇಷ ಅನುದಾನದಲ್ಲಿ ನೀಡಿದ್ದೇನೆ. ನಗರಸಭೆ ವ್ಯಾಪ್ತಿಯಲ್ಲಿ ಮೂಲಸೌಕರ್ಯಗಳಿಗೆ ಆದ್ಯತೆ ನೀಡುತ್ತಿದ್ದು, ಅಗತ್ಯವಿರುವ ಕಡೆ ರಸ್ತೆ ನಿರ್ಮಾಣ ಹಾಗೂ ಸಿಮೆಂಟ್ ಚರಂಡಿ ನಿರ್ಮಾಣಕ್ಕೆ ಅನುದಾನ ನೀಡಿದ್ದು ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಗುಣಮಟ್ಟದ ಕಾಮಗಾರಿ ಮಾಡಲು ಗುತ್ತಿಗೆದಾರರಿಗೆ ಸೂಚಿಸಿದ್ದೇನೆ. ಅಲ್ಲದೆ ನಗರಕ್ಕೆ ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ, ಇಪ್ಪತ್ನಾಲ್ಕು ಇಂಟು ಏಳು ಬಾರಿ ಕುಡಿಯುವ ನೀರಿನ ಯೋಜನೆ ವ್ಯಾಪ್ತಿಯಿಂದ ಬಿಟ್ಟು ಹೋಗಿರುವ ಬಡಾವಣೆಗಳಿಗೆ ನೀರು ಪೂರೈಸುವ ಯೋಜನೆ ಹಣವನ್ನು ನೀಡಲಾಗಿದೆ. ಜನರಿಗೆ ಅಗತ್ಯವಿರುವ ಕೆಲಸಗಳಿಗೆ ಅನುದಾನ ನೀಡ್ತೇನೆ ಅಂತ ತಿಳಿಸಿದರು.
ನಮಗೇನು ಸರ್ಪ್ರೈಸ್ ಏನಲ್ಲ ಇದು. ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಮೂರು ಅಂತ. ಯಾಕೆ ನಮಗೆ ಧೈರ್ಯ ಇತ್ತು ಅಂದರೆ, ಬಡವರಿಗೆ, ಇಂಥವ್ರಿಗೆಲ್ಲ, ಮಹಿಳೆಯರಿಗೆ ನಮ್ಮ ಸರ್ಕಾರದಿಂದ ಭಾಳಷ್ಟು ಯೋಜನೆ ಕೊಟ್ಟಿದ್ದೀವಿ. ಅದರಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಅಕ್ಕಿ ಕೊಡ್ತಕ್ಕಂಥದ್ದು, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಕ್ಕೆ ಕೊಡ್ತಕ್ಕಂಥದ್ದು, ಮತ್ತು ವಿದ್ಯುತ್ ಶಕ್ತಿ ಮುಫತ್ತಾಗಿ ಕೊಡ್ತಕ್ಕಂಥದ್ದು, ಮತ್ತು ಗ್ರ್ಯಾಜುಯೇಟ್ಸ್ಗೆಲ್ಲ ಮೂರು ಸಾವಿರ ಇದು ಕೊಡ್ತೀವಿ, ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸು ಗ್ರ್ಯಾಜುಯೇಟ್ಸ್ಗೆ. ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ಕೊಡ್ತಿದ್ದೀವಿ. ಮತ್ತು ಹೀಗೆ ಅನೇಕ ಐದು ಪಂಚಭಾಗ್ಯ ಯೋಜನೆಯನ್ನು ಏನು ಕೊಟ್ಟಿದ್ವೋ ಅದನ್ನು ನುಡಿದಂತೆ ನಡೆಯತಕ್ಕಂಥ ಸರ್ಕಾರ ನಮ್ಮದು. ಅದನ್ನೆಲ್ಲ ಪ್ರಾಮಾಣಿಕವಾಗಿ ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಯಾವುದಾದ್ರು ಉಳಿದಿದ್ರೆ ಅದಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಅದನ್ನು ಸಹ ಸರ್ವೆ ಮಾಡಿ ಅವ್ರಿಗೂ ಎಲ್ಲ ಹಣ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ ಆರ್ ಡಿ ಬಾಬು, ಮಹೇಶ್, ಸಂಜೀವಯ್ಯ, ಪದ್ಮ, ಶಿವಣ್ಣ, ಯೋಗೇಶ್, ಧರಣೀಶ್, ನಾಮಿನಿ, ಲೋಕನಾಥ್, ಗಾರೆ ಶಿವಣ್ಣ, ಶಿವಲಿಂಗಯ್ಯ, ಸುಜಿತ್, ಭೂಷಣ್ ಹಾಗೂ ಇತರರು ಹಾಜರಿದ್ದರು. Manjunath, Amoggh T V, Tiptur. Karnataka by election ಫಲಿತಾಂಶ ಘೋಷಣೆ ನಂತರ ಚಿಕ್ಕನಾಯಕನಹಳ್ಳಿ ಮತ್ತು ಉಳಿಯಾರ್ನಲ್ಲಿ ಪಟಾಕಿ ಸಿಡಿಸಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ದಾರೆ.
ಮಾಜಿ ಶಾಸಕ ಕೆಎಸ್ ಕಿರಣ್ ಕುಮಾರ್ ಮಾತನಾಡಿ, ಕರ್ನಾಟಕದ ಜನ ಕಾಂಗ್ರೆಸ್ ಪಕ್ಷದ ಆಡಳಿತ ಒಪ್ಪಿಕೊಂಡಿದ್ದಾರೆ. ಸಿದ್ದರಾಮಯ್ಯನ ಸರ್ಕಾರ ಕಿತ್ತು ಹಾಕ್ತೀನಿ ಅಂದವರಿಗೆ ಜನ ತಕ್ಕ ಪಾಠ ಕಲಿಸಿದ್ದಾರೆ. ಕಾಂಗ್ರೆಸ್ ಗೆಲ್ಲಲ್ಲ ಅಂತಿದ್ರು ಮತದಾರರು ಮೂರು ಕ್ಷೇತ್ರಗಳಲ್ಲಿ ಗೆಲ್ಲಿಸಿದ್ದಾರೆ ಎಂದರು.
ಅದನ್ನ ಯೋಚನೆ ಮಾಡಿದಾಗ ನಮಗೆ ಅನ್ಸುತ್ತೆ ಕರ್ನಾಟಕದ ಜನ ಕಾಂಗ್ರೆಸ್ನನ್ನು ಒಪ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರ ಆಡಳಿತವನ್ನು ಮೆಚ್ಕೊಂಡಿದ್ದಾರೆ ಹಾಗೂ ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಅವರು ಇವತ್ತು ಒಪ್ಕೊಂಡು ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ. ನಾವು ನೋಡ್ತಾ ಇದ್ದಾಗ ನಮ್ಗೆ ಅನುಮಾನ ಬರ್ತಾ ಇತ್ತು, ಮಾಧ್ಯಮಗಳಲ್ಲಿ ಎಲ್ಲೇ ನೋಡಿದ್ರು ಕೂಡ ಒಂದು ಮಾತ್ರ ಕಾಂಗ್ರೆಸ್ ಬರುತ್ತೆ, ಇನ್ನೆರಡು ಬರಲ್ಲ, ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಅಂತ ಹೇಳಿ. ಆದ್ರೆ ಆ ಭಾಗದಲ್ಲಿ ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಮತಗಳನ್ನ ಇಪ್ಪತ್ತಾರು ಸಾವಿರ ಮತಗಳನ್ನ ಅಂತರದಿಂದ ಇವತ್ತು ಸಿ ಪಿ ಯೋಗೀಶ್ವರ್ ಗೆದ್ದಿದ್ದಾರೆ. ಶಿಗ್ಗಾವಲ್ಲಿ ಯಾಸೀರ್ ಪಠಾಣ್ ಗೆಲ್ಲೋದಿಲ್ಲ ಅಂತ ಹೇಳ್ತಿದ್ರು, ಅಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಸಂಡೂರಿನಲ್ಲಿ ಅಲ್ಲೂ ಕೂಡ ಒಂಬತ್ತು ಸಾವಿರದ ಐನೂರಕ್ಕೂ ಹನ್ನೊಂದು ಸಾವಿರ ಮತಗಳಿಂದ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ರವರು ಗೆದ್ದಿದ್ದಾರೆ. ಅಂದ್ರೆ ಕರ್ನಾಟಕದ ಜನ ಇವತ್ತೇನು ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆ ಅನೈತಿಕ.
ಸಂಭ್ರಮಾಚರಣೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಚಂದ್ರಶೇಖರ್, ಹುಳಿಯಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಟಿ ಚಿಕ್ಕಣ್ಣ ಹಾಗೂ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸಂಡೂರು, ಚನ್ನಪಟ್ಟಣ, ಶಿಗ್ಗಾವಿಯಲ್ಲಿ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಮಾನ್ವಿಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಾರಿಗೆ ತಂದ ಯೋಜನೆಗಳೇ ಗೆಲುವಿಗೆ ಕಾರಣ. ಬಿಜೆಪಿ ಪಕ್ಷ ಎಷ್ಟೇ ಪ್ರಯತ್ನ ಪಟ್ಟರೂ ಮತದಾರರು ತಕ್ಕ ಪಾಠ ಕಲಿಸಿದ್ದಾರೆ. ಬಿಜೆಪಿ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಸುವ ಕೆಲಸ ಮಾಡಿದರೂ ಸಹ ಚನ್ನಪಟ್ಟಣ, ಸಂಡೂರು ಹಾಗೂ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಮತದಾರರು ಯಾರಿಗೆ ಮತ ನೀಡಬೇಕು ಎಂದು ಆಲೋಚನೆ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರು ಸಂಭ್ರಮಿಸಿದ್ದಾರೆ.
Minority, S C, S T, Ahinda ಎಲ್ಲ ಜನರು ಕಟ್ಕೊಂಡು ಹೋಗ್ತಕ್ಕಂಥ ಧೀಮಂತ ನಾಯಕ ಸಿದ್ದರಾಮಯ್ಯ ಅಂತವ್ರ ಮಾತಿಗೆ ಹೋಗೊಟ್ಟು ಇವತ್ತು ಎಲ್ಲ ಮೂರು ಕ್ಷೇತ್ರದ ಜನರು ಅವರಿಗೆ ಬೆಂಬಲ ಸೂಚಿಸಿ ಹೆಚ್ಚಿನ ಬಹುಮತದಿಂದ ಗೆಲ್ಸ್ಯಾರ. ಇವತ್ತು ಹೇಳ್ತಾನ ಜೋಶಿ ಅವರು ಇವತ್ತು ಟಿವಿ ನೋಡಿದೆ, ಏ ಮಹಾರಾಷ್ಟ್ರದಲ್ಲಿ ವಿರೋಧ ಪಕ್ಷ ಆಗೋಷ್ಟಿಲ್ಲ ಕಾಂಗ್ರೆಸ್. ಸ್ವಾಮಿ, ಮಹಾರಾಷ್ಟ್ರದಲ್ಲಿ ಇರ್ಲಿಕ್ಕಿಲ್ಲ, ಆಯ್ತೋ ಇಲ್ಲೋ ಇವತ್ತು ಸಾಯಂಕಾಲ ಗೊತ್ತಾಗ್ತದ. ಜಾರ್ಖಂಡ್ನಲ್ಲಿ ಏನಾಯ್ತು ನಿಮ್ಮ ಮನೆ ಬರ ಮೋದಿದು ನಿಮ್ದು ನಾಚಿಗೆ ಬರೋದಿಲ್ಲ ನಿಮ್ಗ? ಏನೊಂದು ಕಾರ್ಯಕ್ರಮ ಮಾಡಿದ್ರ ನೀವು ಬಿಜೆಪಿಲಿದ್ದ ಒಂದ್ ಬಡವ್ರಿಗೆ ಒಂದ್ ಕಾರ್ಯಕ್ರಮ ಮಾಡ್ರ, ಮನೆ ಕೊಡೋದು ಮಾಡ್ರ, ಅನ್ನ ಭಾಗ್ಯ ಮಾಡ್ರ, ಸೂಸ್ ಭಾಗ್ಯ ಮಾಡ್ರ, ಏನ್ ಮಾಡಿರಿ ನೀವು? ನೀವು ಬರೇ ಅಧಿಕಾರ ಹಿಂಬಾಗ್ಲಿದ್ದ ಬಂದಿರಿ ಎಂದು ನೀವು ಡೈರೆಕ್ಟ್ ಬಿಜೆಪಿ ಕರ್ನಾಟಕದಲ್ಲಿ ಸರ್ಕಾರ.
ಕರ್ನಾಟಕದಲ್ಲಿ ದೇಶ ಕಂಡ ನಿರಂತರ ನಡೆದ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ನಾವು ಪ್ರಣಾಳಿಕೆಯಲ್ಲಿ ಈ ಕರ್ನಾಟಕ ಜನತೆಗೆ ಏನು ನಾವು ವಿಶ್ವಾಸವನ್ನು ಹೇಳಿದ್ವಿ, ಆ ಪ್ರಣಾಳಿಕೆ ಪ್ರಕಾರ ನಮ್ಮ ನಿರಂತರ ನಡೆದಿದ್ದಾರೆ. ಹೀಗಾಗಿ ಬಿಜೆಪಿ ಏನೋ ಅಪಪ್ರಚಾರ ಮಾಡಿದ್ರು ಕೂಡ ಮೂಡಾಗರಣ ಆಯ್ತು, ವರ್ಷ ಆಯ್ತು, ಯಾವುದೋ ಕೋಮುಗಲಭೆಗಳು ಕುಂಭಕ್ಕೆ ನಡ್ತಾ ಬಂದ್ರು ಅವರು. ಆದ್ರೆ ಜನರು ಕೂಡ ಮತದಾರರ ವಿಚಲಿತ ಆಗದೆ ನಮ್ಮ ರಾಜ್ಯಕ್ಕೆ ಯಾರು ಸೂಕ್ತ, ಯಾವುದು ಗೌರ್ಮೆಂಟ್ ಸೂಕ್ತ ಅಂತೇಳಿ ನಮ್ಮ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಕೈ ಬಲಪಡಿಸಿದ್ದಾರೆ. ಹೀಗಾಗಿ ಜಾತ್ಯತೀತವಾದ ಒಂದು ತತ್ವ ಸಿದ್ಧಾಂತ ಇರತಕ್ಕಂಥ ಈ ಕಾಂಗ್ರೆಸ್ ಮತ್ತೆ ಕರ್ನಾಟಕದಲ್ಲಿ ಇದ್ದಿದೆ. ಮುಂದಿನ ಕೂಡ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಸ್ಟೇಟ್ಗಳು ಕೂಡ ಕಾಂಗ್ರೆಸ್ಗೆ ಉತ್ತಮವಾದ ವಾತಾವರಣ ಇದೆ.
ಆದ.
ಗೌರಿಬಿದನೂರು ನಗರದಲ್ಲಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣಕ್ಕೆ ಸಂಸದರ ವಿಶೇಷ ಅನುದಾನದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಮತ್ತು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಚಿಕ್ಕಬಳ್ಳಾಪುರ ಸಂಸದ ಕೆ ಸುಧಾಕರ್ ಮಾತನಾಡಿ, ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣ ಮಾಡುವುದಿಲ್ಲ, ಒಟ್ಟಾರೆ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದೇ ಆಗಿದೆ. ಹಲವು ವಾರ್ಡ್ಗಳಿಗೆ ಸಿಸಿ ರಸ್ತೆ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ. ಅಭಿವೃದ್ಧಿ ವಿಷಯದಲ್ಲಿ ಗೌರಿಬಿದನೂರು ಸೇರಿದಂತೆ ಜಿಲ್ಲೆಯಲ್ಲಿ ಹೆಚ್ಚು ಒತ್ತು ನೀಡಲಾಗುವುದು. ನಗರದಲ್ಲಿ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ರು ವೆಚ್ಚದಲ್ಲಿ ಕಾಮಗಾರಿಯಾಗಿದೆ. ಕಾಮಗಾರಿ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲ. ಗುತ್ತಿಗೆದಾರರು ಗುಣಮಟ್ಟ ಕಾಮಗಾರಿ ಮಾಡಬೇಕು, ತ್ವರಿತವಾಗಿ ಕೆಲಸ ಆಗಬೇಕು ಎಂದು ಸೂಚನೆ ನೀಡಿದರು.
ಹಾ
ಸರ್ ಇವತ್ತು
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ಕ್ಷೇತ್ರದಲ್ಲಿ ನಗರ ಪ್ರದೇಶದಲ್ಲಿ ಇವತ್ತು ಈ ಕಡೆ ಶಾಸಕರು ಇವತ್ತು ಶಾಸಕರು ನಾವು ಸೇರಿ ನಮ್ಮೆಲ್ಲ ಮುಖಂಡರು, ನಗರಸಭಾ ಅಧ್ಯಕ್ಷರು, ಸದಸ್ಯರುಗಳು ಇವತ್ತು ಸಂಸದರ ನಿಧಿಯಿಂದ ಏನು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿಗಳಲ್ಲಿ ಹಿಂದೆ ಇದು ಅನುಮೋದನೆ ಆಗಿತ್ತು.
ಇಪ್ಪತ್ತಾರು ಲಕ್ಷ
ಆ ಅನುಮೋದನೆಗೆ ಅನ್ವಯ ಇವತ್ತು ನಾವು ಭೂಮಿ ಪೂಜೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಶಂಕುಸ್ಥಾಪನೆ ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಆ ಕಾಂಕ್ರೀಟ್ ರಸ್ತೆಗಳು ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಇವತ್ತು ಆಗ್ತಾ ಇದ್ದಾವೆ. ಮೂಲಭೂತ ಸೌಕರ್ಯಗಳು ನಗರಕ್ಕೆ ಮತ್ತು ಇಡೀ ಕ್ಷೇತ್ರಕ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಇದು. ಅಭಿವೃದ್ಧಿ ವಿಚಾರದಲ್ಲಿ ಈಗಾಗಲೇ ನಾನು ಏನು ಹೇಳಿದ್ದೇನೆ, ನಾವು ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ. ಶಾಸಕರು ಇನ್ನೊಂದು ಪಾರ್ಟಿಯಲ್ಲಿರಲಿ, ನಾವೊಂದು ಪಾರ್ಟಿಯಲ್ಲಿರಲಿ, ನಾವೆಲ್ಲ ಸೇರಿ ಅಭಿವೃದ್ಧಿಗೆ ಒಂದೇ ದಾರಿಯಲ್ಲಿ ನಡೆಯುವಂಥ ಕೆಲಸ ಮಾಡ್ತೇವೆ. ಒಬ್ರಿಗೊಬ್ಬರು ಪರಸ್ಪರ ಸಹಕಾರ ಕೊಟ್ಕೊಂಡು ಅಭಿವೃದ್ಧಿ ವಿಷಯದಲ್ಲಿ ನಾವು ಗೌರಿಬಿದನೂರು ಕ್ಷೇತ್ರ ಒಳಗೊಂಡಂತೆ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಡುವಂಥದ್ದು ಆಗುತ್ತೆ.
ಸರ್, ಇದು ಹೊಸ ಸಂಸದರ ನಿಧಿಯ ಅನುದಾನನ ಹಳೆ ಸಂಸದರ ನಿಧಿಯ?
ಸಂಸದರ
ನಿಧಿ ಅಷ್ಟೇ, ಆ ವಸ್ತು ಹಳೇದು ಬರಲ್ಲ ಅದು.
ನಿಧಿ ಅಂದ್ರೆ ಹೊಸದು ಹಳೇದು ಅಂತ ಏನ್ರಿ ಬರ್ತದೆ?
ಸಂಸದರ ನಿಧಿ.
It is a central fund, government of India fund, M P fund.
Sir ಇವತ್ತು ರಾಜ್ಯದ ಮೂರು ಆ, ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದಾಗಿದೆ ಸರ್.
ಹಾ ಹೌದು, ಕಾಂಗ್ರೆಸ್ ಮೂರು ಕೂಡ ಗೆದ್ದಿದೆ.
ಇದು ಬಿಜೆಪಿದು ಏನು ಇದಾಗಿದೆ?
ಉಪಚುನಾವಣೆಗಳು ಯಾವಾಗಲೂ ಕೂಡ ಸಾಮಾನ್ಯ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮಹೇಶ್, ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಉಪಾಧ್ಯಕ್ಷ ಫರೀದ್, ಪೌರಾಯುಕ್ತೆ ಡಿಎಂ ಗೀತಾ, ಬಿಜೆಪಿ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ಎನ್ಎಂ ರವಿನಾರಾಯಣ ರೆಡ್ಡಿ, ನಗರಸಭೆ ಸದಸ್ಯರಾದ ಮಾರ್ಕೆಟ್ ಮೋಹನ್, ಬಿಜೆಪಿ ವಕ್ತಾರ ಜೇಣ ಮುಂತಾದವರು ಹಾಜರಿದ್ದರು.
ಇದಿಷ್ಟು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.